ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ 60+ ಅಂದ್ರೆ 60 ವರ್ಷ ಆದವರಿಗೆ ನಾವು ಬ್ಲೌಸ್ ನ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಬೇಕು ಅನ್ನೋದನ್ನ ಒಂದು ಐಡಿಯಾ, ಒಂದು ಸ್ಕೆಚ್ ಹಾಕಿ ಯಾವ ರೀತಿ ಪರ್ಫೆಕ್ಟ್ ಆಗಿ ನಾವು ಕಟಿಂಗ್ ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೋಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಸೊ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಸುಮಾರು ದಿವಸದಿಂದ ನನಗೆ ಕಮೆಂಟ್ ಬರ್ತಿತ್ತು, 60+ ಆದವ್ರಿಗೆ ಬ್ಲೌಸ್ ನ ಹೇಗೆ ಹೊಲಿಬೇಕು ಅಥವಾ ಹೇಗೆ ಕಟಿಂಗ್ ಮಾಡ್ಕೊಳ್ಬೇಕು ಅನ್ನೋದನ್ನ. ಸೊ ಹಾಗಾಗಿ ಇವತ್ತಿನ ಟಾಪಿಕ್ ಅಲ್ಲಿ ನಾನು 60+ ಆದವರಿಗೆ ಹೇಗೆ ನಾವು ಮಾರ್ಕ್ ಮಾಡ್ಕೊಳ್ಬೇಕು, ಬ್ಲೌಸ್ ನ ಹೇಗೆ ಕಟಿಂಗ್ ಮಾಡಕ್ಕೆ ಮಾರ್ಕ್ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನಿಲ್ಲಿ ನಿಮ್ಗೆ ವಿತ್ ಎಕ್ಸ್ಪ್ಲೈನ್ ಇಲ್ಲಿ ಡ್ರಾಫ್ಟಿಂಗ್ ಮಾಡಿ ತೋರಿಸ್ತೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾವ್ದು ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ಸೊ ಮಿಸ್ ಮಾಡಬೇಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಶುರು ಮಾಡೋಣ. 60+ ಆದವ್ರದ್ದು ಒಂದು ಬಾಡಿ ಮೆಷರ್ಮೆಂಟ್ ಇದೆ ನನ್ನ ಹತ್ರ. ಸೊ ಲೆಂತ್ ಬಂದು ಇವ್ರಿಗೆ ಕಂಪಲ್ಸರಿ ನೀವು 15 ಇಂಚು ರೆಡಿ ಇಡ್ಲೇಬೇಕು, 15 ಇಂಚು ರೆಡಿ. ಸೊ 60+ ಆದವರು ಯಾರು ನಿಮ್ಮ ಹತ್ರ ಡೀಪ್ ಕೇಳಲ್ಲ, ಬ್ಲೌಸ್ನ ಬ್ರಾಡ್ ಕೇಳಲ್ಲ. ರೇರ್ ಕೆಲವ್ರು ಯಾರೋ ಇರ್ಬೋದು, ಬಟ್ 90% ಜನ ಕೇಳಲ್ಲ, ಬ್ರಾಡ್ ಆಗ್ಲಿ ಡೀಪ್ ಆಗ್ಲಿ ಕೇಳಲ್ಲ. ಅವ್ರಿಗೆ ಕಂಫರ್ಟಬಲ್ ಆಗಿರ್ಬೇಕು, ಹಾಗೆ ತುಂಬಾ ಫಿಟ್. ನಾವೇನು ಯಂಗ್ಸ್ಟರ್ಸ್ ಕೇಳ್ತೀರಾ, ಫಿಟ್ ಆಗಿರ್ಬೇಕು, ಮತ್ತೆ ಇನ್ನೊಂದು ಶೋಲ್ಡರ್ ಡ್ರಾಪ್ ಆಗ್ಬಾರ್ದು, ಮತ್ತೆ ಡೀಪ್ ಇರ್ಬೇಕು, ಬ್ರಾಡ್ ಇರ್ಬೇಕು, ಇದು ಯಾವುದು ಅವ್ರದ್ದು ಕಂಡೀಷನ್ಸ್ ಇರಲ್ಲ. ಅವ್ರಿಗೆ ಆರಾಮಾಗಿರ್ಬೇಕು ಹಾಕಕ್ಕೆ, ಅವ್ರಿಗೆ ನೀಟಾಗಿ ಇರ್ಬೇಕು, ಕವರ್ ಮೈ ತುಂಬಾ ಕವರ್ ಆಗಿರ್ಬೇಕು. ಸೊ ಇಷ್ಟು ಮಾತ್ರ ಕೇಳ್ತಾರೆ. ಸೊ ಅಂತವ್ರಿಗೆ ನಾವು ಯಾವ ರೀತಿ ಬ್ಲೌಸ್ ನ ಸಜೆಸ್ಟ್ ಮಾಡ್ಬೋದು, ಆ ಬ್ಲೌಸ್ ನ ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು, ಸೊ ಇವತ್ತಿನ ಟಾಪಿಕ್ ಅಲ್ಲಿ ತೋರಿಸ್ತಾ ಇರೋದು. ಸೊ ಶುರು ಮಾಡೋಣ. ಫಸ್ಟ್ ಲೆಂತ್ ಅವ್ರದ್ದು ನೋಡಿ, ಇಲ್ಲಿ ಫ್ರಂಟ್ ಬ್ಯಾಕ್ ಎರಡು ಒಂದೇ ಸರಿ ತೋರಿಸ್ಬೋದು, ಬಟ್ ನಿಮಗೆ ಅಷ್ಟು ನೀಟಾಗಿ ಅರ್ಥ ಆಗಲ್ಲ ಅಂದ್ಬಿಟ್ಟು ಫ್ರಂಟ್ ಬ್ಯಾಕ್ ಎರಡು ಸಪ್ರೇಟ್ ಸಪ್ರೇಟ್ ಆಗಿ ತೋರಿಸ್ತಾ ಇದ್ದೀನಿ. ಅದ್ರಲ್ಲಿ ಏನು ನಿಮ್ಗೆ ವೇರಿಯೇಷನ್ ಅಂದ್ರೆ ಚೇಂಜಸ್ ಇರುತ್ತೆ ಅನ್ನೋದನ್ನು ನಾನು ನಿಮ್ಗೆ ಇಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ರೆಡಿ 15 ಇಂಚು ಬೇಕು ಅಂದ್ರೆ 1 ಇಂಚು ಸೇರಿಸ್ಕೊಳ್ಳಿ, ಬ್ಯಾಕ್ ಪಾರ್ಟ್ಗೆ 1 ಇಂಚು ರೆಡಿ. 15 ಬ್ಲೌಸ್ ನ ಉದ್ದ 15 ಇದ್ರೆ 15 + 1 ಇಂಚು 16 ಇಂಚು ಉದ್ದ ತಗೊಳ್ಳಿ. ಸೊ ಇಲ್ಲಿ ಒಂದು ಲೈನ್ ಹಾಕೊಳ್ತೀನಿ. ಇದು ಬ್ಲೌಸ್ ನ ಲೆಂತ್, ಓಕೆನಾ? ಸೊ ನೆಕ್ಸ್ಟ್ ಏನ್ ಇಡ್ಬೇಕು ನಾವು, ಶೋಲ್ಡರ್ ಇಡಬೇಕು. ಪ್ರತಿ ಸರಿ ಪ್ರತಿ ವಿಡಿಯೋದಲ್ಲಿ, ಬ್ಲೌಸ್ ಕಟಿಂಗ್ ವಿಡಿಯೋದಲ್ಲಿ ನಾನು ಹೇಳಿದೀನಿ, ಶೋಲ್ಡರ್ ಇಡಕ್ ಮುಂಚೆ ಬ್ಯಾಕ್ ಅಲ್ಲಿ ಡೀಪ್ ಎಷ್ಟಿದೆ, ಡಿಪೆಂಡ್ ಆನ್ ಡೀಪ್. ನಾವು ಶೋಲ್ಡರ್ ಏನ್ ಇಡ್ತೀವಿ ಡಿಪೆಂಡ್ ಆನ್ ಡೀಪ್, ನಾವು ಬ್ಯಾಕ್ ಅಲ್ಲಿ ಏನ್ ಡೀಪ್ ಇಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದು 60+ ಡೀಪ್ ಇಲ್ಲ ಬ್ರಾಡ್ ಇಲ್ಲ ಅಂತ ಹೇಳಿದೆ. ಸೊ ಇವ್ರದ್ದು ಡೀಪ್ ಬಂದು ಬರೀ 2 ಇಂಚು ನೋಡಿ, ಬ್ಯಾಕ್ ಅಲ್ಲಿ ಡೀಪ್ ಬಂದು ಬರೀ 2 ಇಂಚು. ಸೊ ಇವ್ರಿಗೆ ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು? ಸೊ ಇವ್ರದ್ದು ಪೂರ್ತಿ ಶೋಲ್ಡರ್ ಬಂದು 15 ಇಂಚ್ ಇದೆ.
ಚೆಸ್ಟ್ ಮೆಜರ್ಮೆಂಟ್ ಬಂದು 40 ಇಂಚ್ ಇದೆ, ಓಕೆನಾ? 15 ಇಂಚ್ ಇದೆ ಇವ್ರದ್ದು ಪೂರ್ತಿ ಶೋಲ್ಡರ್ ಬಂದು 15 ಇಂಚ್ ಇದೆ. ಸೊ ಇಲ್ಲಿಂದ ಅವ್ರದ್ದು ಶೋಲ್ಡರ್ ಏನ್ 15 ಇಂಚ್ ಇದೆ, ಅದ್ರಲ್ಲಿ ಅರ್ಧ ಅಂದ್ರೆ 7.5. ಸೊ ಅದನ್ನ ಕಂಪ್ಲೀಟ್ ಆಗಿ ಇಡ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ಮೈನಸ್ ಮಾಡ್ತಾ ಇಲ್ಲ. ಸೊ ಇಲ್ಲಿ ನೀವು ಇದನ್ನು ಗಮನಿಸ್ಬೇಕು, ಶೋಲ್ಡರ್ ಏನಿದೆ ಅದನ್ನ ಇದು ಫೋಲ್ಡೆಡ್ ಅಲ್ಲಿ ಹಾಕ್ತೀವಿ ನಾವು ಬಟ್ಟೆ ಅಲ್ವಾ. ಸೊ ಹಂಗಾಗಿ 15 ಇಂಚ್ ಏನಿದೆ ಅದರಲ್ಲಿ ಅರ್ಧ 7.5. ಸೊ ಅಂದ್ರೆ ಅದು ಓಪನ್ ಮಾಡಿದಾಗ 15 ಇಂಚ್ ಆಗುತ್ತೆ. ಸೊ ಆ 7.5 ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ನೀವು ಇಲ್ಲಿ ಗಮನಿಸಬೇಕಾಗಿರುವಂತ ಪಾಯಿಂಟ್, ನಾನು ಇಲ್ಲಿ ಯಾವುದೇ ಮೈನಸ್ ಮಾಡಿಲ್ಲ ಅಥವಾ ನಾನು ಯಾವುದೇ ಪ್ಲಸ್ ಮಾಡಿಲ್ಲ, ಏನಿದೆ ಅದೇ ಎಕ್ಸಾಕ್ಟ್ ಇಟ್ಟಿದ್ದೀನಿ, ಓಕೆನಾ? ಸೊ 7.5 ಇದೆ. ಸೊ ಈಗ ಆರ್ಮೋಲ್ ಲೆಂತ್ 7.5ಗೆ ಹಾಫ್ ಇಂಚ್ ಸೇರಿಸಿ 8 ಇಂಚು ನೀವು ಆರ್ಮೋಲ್ ಲೆಂತ್ ನ ಮಾರ್ಕ್ ಹಾಕೊಳ್ಬೇಕು. ಇದು ಆರ್ಮೋಲ್ ಲೆಂತ್ ಆಯ್ತು. ಸೊ ನೆಕ್ ಅಗಲ ಸ್ಟ್ಯಾಂಡರ್ಡ್ ಆಗಿ ಈ ತರದವ್ರಿಗೆಲ್ಲ ನೀವು 100% 3 ಇಂಚು ನೆಕ್ ಅಗಲ ಇಡ್ಬೋದು. 3, 3 ಕಾಲು, 3.5ವರೆಗೂ ಇಟ್ಕೊಳ್ಬೋದು. ಏನಕ್ಕೆ ಅಂತ ಅಂದ್ರೆ ಬ್ಯಾಕಲ್ಲಿ ಡೀಪ್ ಇರಲ್ಲ ಒಂದು, ಫ್ರಂಟ್ ಅಲ್ಲೂ ಏನ್ ಇವ್ರು ಅಷ್ಟೊಂದು ಡೀಪ್ ಇಟ್ಕೊಳ್ತಾರೆ, ಸೊ ಅದೆಲ್ಲ ಇರಲ್ಲ, ಫ್ರಂಟ್ ಅಲ್ಲೂ ಕಡಿಮೆ ಇರುತ್ತೆ. ಸೊ ಇದೆಲ್ಲ ಗಮನಿಸಿದಾಗ ನಾವೇನ್ ಮಾಡ್ಬೇಕು, ಶೋಲ್ಡರ್ನ ಅವ್ರದ್ದು ಏನಿದೆ ಎಕ್ಸಾಕ್ಟ್ ಇಡ್ಬೇಕು, ನೆಕ್ ಅಗಲ ಬಿಡ್ತ ಏನಿದೆ ಇದನ್ನ ದೊಡ್ಡದಾಗಿಡ್ಬೇಕು. ಸೊ ಇವಾಗ ನಾನು ನಿಮ್ಗೆ ಉದಾಹರಣೆ ಕೊಡ್ಬೇಕು ಅಂದ್ರೆ ಡ್ರೆಸ್, ಓಕೆ ಡ್ರೆಸ್ ಬೇಡ, ನಾನು ಏನ್ ಹಾಕಿದೀನಿ ಜಾಕೆಟ್. ಸೊ ಈ ಜಾಕೆಟೇ ಕೊಡ್ತೀನಿ. ಈ ಜಾಕೆಟ್ ಅಲ್ಲಿ ಏನಾದ್ರು ಶೋಲ್ಡರ್ ಡ್ರಾಪ್ ಆಗುತ್ತಾ? ಆಗಲ್ಲ. ಏನಕ್ಕೆ? ಫುಲ್ ಹಿಂದೆ ಫುಲ್ ಕವರ್ ಆಗಿದೆ. ಸೊ ಇಲ್ಲಿ ಯಾವುದೇ ಡೀಪ್ ಅಥವಾ ಬ್ರಾಡ್ ಡೀಪ್ ಏನು ಇಲ್ಲ. ಸೊ ಏನ್ ಮಾಡಿದ್ರು ಇದು ಶೋಲ್ಡರ್ ಡ್ರಾಪ್ ಆಗಲ್ಲ. ಫ್ರಂಟ್ ಅಲ್ಲಿ ಓಪನ್ ಇದೆ ನೋಡಿ. ಇಲ್ಲಿಗೆ ನಾನು ಜಿಪ್ ಹಾಕ್ತೀನಿ ಅಂತ ಅಂದ್ರುನು ಜಿಪ್ ಇಲ್ಲಿದೆ. ಸೊ ಇಷ್ಟು ಅಂದ್ರೆ ಇದು ಮಿನಿಮಮ್ ಇದು ಒಂದು 4.5ರಿಂದ 5 ಇಂಚ್ ಇದೆ. ಸೊ ಓಪನ್ ಇದೆ. ಓಪನ್ ಇದ್ರೂನು ನಾನು ಇಲ್ಲಿ ಜಿಪ್ ಹಾಕಿಲ್ಲ, ಹಾಗೆ ಓಪನ್ ಇದೆ ಅಂದ್ರೂ ಶೋಲ್ಡರ್ ಡ್ರಾಪ್ ಆಗುತ್ತಾ? ಖಂಡಿತ ಆಗಲ್ಲ. ಸೊ ಇದೇ ತರಾನೇ ಬ್ಲೌಸ್ ಕೂಡನು ಯಾವ್ದೇ ಕಾರಣಕ್ಕೂ ನಾವು ನೆಕ್ ಬಿಡ್ತು ಜಾಸ್ತಿ ಇಡೋದ್ರಿಂದ ಅವ್ರಿಗೆ ಶೋಲ್ಡರ್ ಡ್ರಾಪ್ ಅದು ಇದು ಏನು ಆಗಲ್ಲ, ಅವ್ರಿಗೆ ಕಂಫರ್ಟಬಲ್ ಆಗಿರುತ್ತೆ. ಏನಿದೆ ಶೋಲ್ಡರ್ ಅಷ್ಟಿಡಿ, ನೆಕ್ ಆಗಲ್ಲ 3 ಇಂಚು. ಕೆಲವರು 60+ ಆದವ್ರು ಏನ್ ಕೇಳ್ತಾರೆ, ನೆಕ್ ಆಗಲ ಕಡಿಮೆ ಇರ್ಬೇಕು ಅಂದ್ರೆ ಇಲ್ಲಿವರೆಗೂ ನಮ್ಗೆ ಕವರ್ ಆಗಿರ್ಬೇಕು, ಇಲ್ಲಿವರೆಗೂ ಕವರ್ ಆಗಿರ್ಬೇಕು, ನಮ್ಗೆ ಇದೆಲ್ಲ ಕಾಣಬಾರ್ದು, ಇಲ್ಲಿವರೆಗೂ ನಮ್ಗೆ ಕವರ್ ಆಗಿರ್ಬೇಕು ಅಂತ ಕೆಲವ್ರು ಕೇಳ್ತಾರೆ. ಕೆಲವ್ರು ಗಾಳಿ ಆಡ್ಬೇಕು, ಉಸಿರಾಡಕ್ಕಾಗಲ್ಲ ನಮ್ಗೆ, ಒಳ ಫುಲ್ ಕವರ್ ಆದ್ರೆ ನಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಕೆಲವ್ರು ಒಂಚೂರು ನೆಕ್ ಬಿಡ್ತು ಅಂದ್ರೆ ಇಲ್ಲಿ ನೆಕ್ ಹತ್ರ ಓಪನ್ ಸ್ವಲ್ಪ ಜಾಸ್ತಿ ಅಂದ್ರೆ ಸ್ವಲ್ಪ ಕೇಳ್ತಾರೆ. ಅಂದ್ರೆ ಜಾಸ್ತಿ ಅಂತ ಹೇಳಕ್ ಬರಲ್ಲ, ಕೆಲವ್ರು ಇಲ್ಲಿ ಕವರ್ ಮಾಡಿಸ್ತಾರೆ ಅಂದ್ರೆ ಕೆಲವ್ರು ನಾರ್ಮಲಿ ಕೇಳ್ತಾರೆ. ಕವರ್ ಮಾಡಿಸೋದ್ ಬೇರೆ, ನಾರ್ಮಲಿ ಮೀಡಿಯಂ ಆಗಿ ಕೇಳೋದ್ ಬೇರೆ ಅಲ್ವಾ. ಸೊ ಈ ಅಂತ ಟೈಮಲ್ಲಿ ನೀವು 3 ಇಂಚ್ ಇಡ್ಬೋದು. ಸ್ವಲ್ಪ ನಾವು ಸ್ವಲ್ಪ ನಮ್ಗೆ ಇಲ್ಲೊಂಚೂರು ಇರ್ಲಿ, ಈ ಶೋಲ್ಡರ್ ಸ್ವಲ್ಪ ಕಡಿಮೆ ಇರ್ಲಿ ಪರವಾಗಿಲ್ಲ ಅಮ್ಮ ಅಂತ ಹೇಳಿದಾಗ ಇದನ್ನ ನೀವು 3.5 ಇಂಚ್ ಇಟ್ಕೊಳ್ಬೋದು, ಯಾವುದೇ ಶೋಲ್ಡರ್ ಡ್ರಾಪ್ ಆಗಲ್ಲ, ಓಕೆನಾ? ಸೊ ಇಲ್ಲಿ ನಾನು 3 ಇಂಚ್ ಇಟ್ಟಿದ್ದೀನಿ, ಓಕೆ.
ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟು ಮಿಕ್ತು? 4.5 ಮಿಕ್ಕಿದೆ. 4.5ನಲ್ಲಿ 3/4 ಇಂಚು ಸೀಮಿಂಗ್ ಅಲೈನ್ಸ್ ಅಂತ ಹೋದ್ರು ಇನ್ನ ನಿಮ್ಗೆ 3.75 ಇಂಚು ಶೋಲ್ಡರ್ ಸಿಗುತ್ತೆ. ಸೊ ಇಷ್ಟಾಗ್ಲ ಶೋಲ್ಡರ್ ಸಿಗುತ್ತೆ, ಇಷ್ಟಾಗ್ಲ 3.75 ಇಂಚು. ನಿಮ್ ಟೇಪಲ್ಲಿ ನೋಡ್ಬೋದು ಎಷ್ಟಾಗ್ಲ ಅಂತ ಗೊತ್ತಾಗ್ಬಿಡುತ್ತೆ. 3.75 ಇಂಚು ಶೋಲ್ಡರ್ ಸಿಗುತ್ತೆ ನಿಮ್ಗೆ ಸೀಮಿಂಗ್ ಸ್ಟಿಚಿಂಗ್ ಎಲ್ಲ ಹೋಗಿ, ಓಕೆನಾ? ಸೊ ಅವಾಗ ನಿಮ್ಗೆ ಯಾವ್ದು ಶೋಲ್ಡರ್ ಡ್ರಾಪ್ ಹೆಂಗ್ ಮಾಡಿದ್ರು ಈ ತರದ್ರಲ್ಲಿ ಆಗಲ್ಲ. ಸೊ ಇಲ್ಲಿ ಬರೋದು ಕೆಲವರು ಕತ್ತತ್ರ ಕವರ್ ಆಗ್ಬೇಕು, ಕೆಲವರು ಕತ್ತತ್ರ ಒಂಚೂರು ಓಪನ್ ಇರ್ಬೇಕು. ಈ ತರ ನಾವ್ ಏನ್ ಡ್ರೆಸ್ ಹಾಕಿದೀವಿ ಈ ತರ. ಕೆಲವ್ರು ಏನ್ ಮಾಡ್ತಾರೆ, ನಮ್ಗೆ ಇಲ್ಲಿವರೆಗೂ ಕವರ್ ಆಗಿರ್ಬೇಕು ಅಂತ ಕೇಳ್ತಾರೆ. 60+ ಆಗಿರೋರು ಅವ್ರು ಏನ್ ಕೇಳ್ತಾರೆ ನಾವು ಅದನ್ನ ಮಾಡ್ಕೊಡ್ಬೇಕಾಗತ್ತೆ, ಓಕೆನಾ? ಸೊ ಇದು ಒಂದು ಐಡಿಯಾ ನಿಮಗೆ ಗೊತ್ತಿರ್ಲಿ ಅಂತ ಹೇಳ್ಬಿಟ್ಟು. ಇದಾದ್ಮೇಲೆ ಆರ್ಮೋಲ್ ಲೆಂತ್. ಆಬ್ವಿಯಸ್ಲಿ ಎಲ್ಲಾ ಬ್ಲೌಸ್ಗೂ ನಾನು ಹೇಳ್ಕೊಡೋದು ಇದೊಂದೇ ರೂಟು, ತುಂಬಾ ಒಳ್ಳೆ ರೂಟ್. ಏನ್ ನಾವು ಶೋಲ್ಡರ್ ಇಟ್ಟಿರ್ತೀವಿ ಅದಕ್ಕೆ ಹಾಫ್ ಇಂಚು ಸೇರಿಸಿ ಆರ್ಮೋಲ್ ಲೆಂತ್ ಇಡಿ, ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ, ನಿಮ್ಗೆ ಯಾವ್ದೇ ಪ್ರಾಬ್ಲಮ್ ಬರಲ್ಲ. ಸೊ ಇನ್ನೊಂದು ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ, 60+ ಆದವರು ನಮ್ಗೆ ಇಲ್ಲಿ ಫಿಟ್ ಬೇಕು, ನಮ್ಗೆ ಇಲ್ಲಿ ಟೈಟ್ ಬೇಕು ಅಂತ ಯಾರು ಕೇಳಲ್ಲ. ಸೊ ಅಲ್ಲಿ ಲೂಸ್ ಇರ್ಬೇಕು ಅಂತ ಅಲ್ಲ, ಬಟ್ ಅವ್ರಿಗೆ ನಾರ್ಮಲ್ಲಿ ಇರ್ಬೇಕು, ಫಿಟ್ ಏನ್ ಆರ್ಮೋಲ್ ರೌಂಡ್ ಇದೆ ಅಷ್ಟೇ ಕರೆಕ್ಟ್ ಆಗಿ ಬರ್ಬೇಕು. ಸೊ ಅದೆಲ್ಲ ಏನಿಲ್ಲ, ಓಕೆನಾ? ಸೊ ಈ ರೀತಿ ಲೆಂತ್ ಹಾಕ್ಬಿಟ್ಟು ಈಗ ನಾವು ಇಲ್ಲಿ ಒಂದ್ ಲೈನ್ ಹಾಕೊಂಡ್ಬಿಡೋಣ. ಎದೆಯ ಸುತ್ತಳತೆಯ 4ನೇ ಒಂದು ಭಾಗ ಅಂದ್ರೆ ಇವ್ರದ್ದು 40 ಇಂಚ್ ಇದೆ ಚೆಸ್ಟ್ ಮೆಷರ್ಮೆಂಟ್. ಸೊ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 10 ಇಂಚು ಬರುತ್ತೆ. ಸೊ ಇಲ್ಲಿ ಕೇಳ್ಬೋದು 40 ಇಂಚು ಎಕ್ಸಾಕ್ಟ್ ಫಿಟ್ ಅಲ್ಲ, ಎಕ್ಸಾಕ್ಟ್ ಫಿಟ್ ಅಂತ ತಗೊಂಡಾಗ ಇವ್ರದ್ದು ಎಷ್ಟು ಬರುತ್ತೆ? 38 ಬರುತ್ತೆ. ಎಕ್ಸಾಕ್ಟ್ ಫಿಟ್ ಅಂತ ಬಂದಾಗ 38, 39 ಈ ತರ ಬರುತ್ತೆ. ಸೊ ಇಲ್ಲಿ ಏನಪ್ಪಾ ಅಂದ್ರೆ 60+ ಆದವರು ತುಂಬಾ ನಮ್ ತರ ಬ್ಲೌಸ್ ನ ಫಿಟ್ ಆಗಿ ಹಾಕಲ್ಲ, ಅವ್ರಿಗೆ ಫ್ರೀ ಇರ್ಬೇಕು. ಒಂದು ಫ್ರೀ ಅಂದ್ರೆ ತುಂಬಾ ದೊಗ್ದೊಗ್ಲಾಗಿ ಲೂಸ್ ಲೂಸ್ ತರ ಎಲ್ಲ ಇರೋದಲ್ಲ. ನಾವೇನ್ ಇಲ್ಲಿ ಆರ್ಮೋಲ್ ರೌಂಡ್ ಅನ್ನೋದು ಇಲ್ಲಿ ಫಿಟ್ ಹಾಕೊಳ್ತೀವಿ ಬ್ಲೌಸ್ ಅಲ್ಲಿ. ಸೊ ಇಲ್ಲೆಲ್ಲ ಒಂಚೂರು ರಿಂಕಲ್ಸ್ ಬರ್ದಿರಂಗೆ ನೀಟಾಗಿ ಹೇಗಿದೆ ಹಾಗೆ ಹಾಕೊಳ್ತೀವಿ. ವಯಸ್ಸಾಗಿರೋರು ಅಬೌವ್ 60+ ಆಗಿರೋರು ಆ ತರ ಕೇಳಲ್ಲ, ಅವ್ರಿಗೆ ವೇರ್ ಮಾಡಕ್ ಒಂದ್ ಬ್ಲೌಸ್ ಬೇಕು, ಜಾಕೆಟ್ ಬೇಕು. ಸೊ ಅಲ್ಲಿ ನೀವು ಫಿಟ್ ಎಲ್ಲ ಮಾಡಿದ್ರೆ ಅವ್ರಿಗೆ ಹಿಂಸೆ ಆಗುತ್ತೆ, ತಡ್ಕೊಳಕ್ ಆಗಲ್ಲ. ಫಸ್ಟೇ ಏಜ್ ಆಗಿರುತ್ತೆ, ನೀವು ಫಿಟ್ ಅದೆಲ್ಲ ಮಾಡಿಕೊಟ್ರೆ ತುಂಬಾ ಹಿಂಸೆ ಆಗುತ್ತೆ. ಸೊ ಅವಾಗ ಮಾಡಕ್ ಹೋಗ್ಬಾರ್ದು. ಸೊ 38 ಇರುತ್ತೆ. ಸೊ ಇವಾಗ ಇಲ್ಲಿ ನಾವು 40 ಅಂತ ಹಾಕೊಳ್ಬೇಕು. ಇಲ್ಲ ಅವರು ನಮಗೆ ಸ್ವಲ್ಪ ಲೂಸ್ ಸಾಕು, ನಾನು ಹಾಕೊಳ್ತೀನಿ ಇಷ್ಟು ಫಿಟ್ಟು ಅಂತ ಅವ್ರ ಮೈಂಡ್ ಸೆಟ್ ಗೊತ್ತಿರುತ್ತೆ ನಿಮ್ಗೆ. ಯಾರು ಬ್ಲೌಸ್ ಆರ್ಡರ್ ಮಾಡಕ್ ಕೊಡ್ತಾರೆ ಅಥವಾ ನಿಮ್ಮ ಮನೆಯಲ್ಲೇ ನಿಮ್ ತಾಯಿ ನಿಮ್ಮ ಅಜ್ಜಿ ಯಾರಾದ್ರೂ ಇರ್ತಾರೆ. ಸೊ ಅಂತವ್ರಿಗೆ ಗೊತ್ತಿರುತ್ತೆ ನಿಮ್ಗೆ ಇವ್ರು ಲೂಸ್ ಹಾಕ್ತಾರ ಫಿಟ್ ಹಾಕ್ತಾರ ಅಂತ. ಸೊ ಆ ಬೇಸಿಸ್ ಮೇಲೆ ನೀವಿಲ್ಲಿ ಚೆಸ್ಟ್ ಮೆಷರ್ಮೆಂಟ್ ನ ಹಾಕೊಳ್ಬೇಕು, ಓಕೆನಾ? ಸೊ ಇಷ್ಟ ಹಾಕಿದ್ದಾಯ್ತು. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಇಲ್ಲಿ ಬ್ಯಾಕ್, ಇದು ಬಂದು ಬ್ಯಾಕ್ ಪಾರ್ಟ್ ತೋರಿಸ್ತಾ ಇರೋದ್ರಿಂದ ಸೊ ಇಲ್ಲಿಂದ ಇಲ್ಲಿ 3 ಇಂಚ್ ಇಟ್ಟಿದೀವಲ್ಲ ಅದನ್ನೇ ಕೆಳಗೂ ಇಟ್ಕೊಳ್ಳಿ. ಸೊ ಇಲ್ಲಿ 60+ ಆದವ್ರಿಗೆ ಬ್ರಾಡ್ ಇಡ್ತೀವಿ, ಇಲ್ಲೊಂದ್ ಸ್ವಲ್ಪ ಅಗಲ ಇಡ್ತೀವಿ. ಸೊ ಅದೆಲ್ಲ ಕೇಳಲ್ಲ ಅವರು. ಇಲ್ಲಿ ಏನ್ ಇಟ್ಟಿರ್ತೀರಾ ಅದನ್ನ ಇಲ್ಲಿ ಸಮನಾಗಿ ಹಾಕ್ಬಿಡಿ ಅಷ್ಟೇ ಮಾರ್ಕ್ನ.
2 ಇಂಚು ನೆಕ್ ಡೀಪ್, ಅವ್ರು 2 ಇಂಚ್ ಕೇಳಿರ್ತಾರೆ ಅನ್ಕೊಳ್ಳಿ ಅಥವಾ 3 ಇಂಚ್ ಕೇಳಿರ್ತಾರೆ ಅನ್ಕೊಳ್ಳಿ, ನಡೆಯುತ್ತೆ. ಇದೇ ಶೋಲ್ಡರ್, ಇದೇ ಆರ್ಮೋಲ್ ಲೆಂತ್, ಇದೇ ತರ ಇಟ್ಕೊಳ್ಳಿ. ಇದೇ ತರ ಅಂದ್ರೆ ನಾನು ಇವಾಗ ಏನಿಟ್ಟೆ ಆ ತರ ಅವ್ರ ಮೆಷರ್ಮೆಂಟ್ ಪ್ರಕಾರ. ಸೊ ಇಲ್ಲಿ 2 ಇಂಚ್ ಇಟ್ರೆ ನಾವು ಇಲ್ಲಿ 2.5 ಇಂಚಿಗೆ ಮಾರ್ಕ್ ಹಾಕ್ಬೇಕು, ಅರ್ಧ ಇಂಚು ಶೋಲ್ಡರ್ ಅಲ್ಲಿ ಹೋಗುತ್ತೆ, ಓಕೆನಾ? ಸೊ ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ 3 ಇಂಚ್ಗೆ ಈ ತರ ಒಂದು ಲೈನ್ ಹಾಕೊಂಡು ಇಲ್ಲೊಂದು ಬಾಕ್ಸ್ ಹಾಕೊಳ್ಳಿ. ಸೊ ಒಂದ್ ರೌಂಡ್ ಶೇಪ್ ಕೊಡಿ ಈ ತರ. ಸೊ ಇಷ್ಟೇ ಎಕ್ಸ್ಪೆಕ್ಟ್ ಮಾಡೋದವ್ರು. ಸೊ ಅದಾದ್ಮೇಲೆ ಶೋಲ್ಡರ್ ಸ್ಲೋಪ್ಗೆ ಇಲ್ಲಿ ಯಾವುದೇ ನಾವು ಡೀಪ್ ನೆಕ್ ಬ್ಲೌಸ್ ಇಟ್ಟಿಲ್ಲ, ಸೊ ಹಾಗಾಗಿ ಮಸ್ಟ್ ಡೀಪ್ ಇಲ್ಲ, ನೀವು ಮಸ್ಟ್ ಅಂಡ್ should shoulder ಸ್ಲೋಪ್ಗೆ half inch mark ಹಾಕ್ಲೇಬೇಕು. So ಇಲ್ಲಿಂದ ಇಲ್ಲಿಗೆ ನಾನು ಹಾಫ್ ಇಂಚ್ ಶೋಲ್ಡರ್ ಸ್ಲೋಪ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇಲ್ಲಿಂದ 1 ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ನೋಡಿ, ಈ ಕಾರ್ನರ್ ಇಂದ 1 ಇಂಚ್ ಮಾರ್ಕ್ ಮಾಡ್ಕೊಂಡು ನೀವು ಇಲ್ಲಿಂದ ಶೇಪ್ ಕೊಡ್ಬೇಕು, ಆರ್ಮೋಲ್ ಶೇಪ್. ಸೊ ಇಷ್ಟೇ. ಇದು ನಮ್ಮ ಚೆಸ್ಟ್ ಮೆಜರ್ಮೆಂಟ್ ಏನಿದೆ, ಫಿಟ್ಟಿಂಗ್ ಇದೆ, ಇಲ್ಲಿಂದಾನೇ ಶುರು ಮಾಡ್ಬೇಕು ನೀವು. ಇಲ್ಲಿಂದ ಶುರು ಮಾಡಿ ನೋಡಿ, ಇಷ್ಟೇ ಕೊಟ್ಬಿಡಿ. ಸೊ ಇಷ್ಟ ಹಾಕಿದ್ಮೇಲೆ ಆರ್ಮೋಲ್ ರೌಂಡ್ ಚೆಕ್ ಮಾಡಿನೇ ಹಾಕ್ಬೇಕು 60+ ಇರೋರ್ಗೆ ಅಂತ ಏನಿಲ್ಲ. ಏನಕ್ಕೆ ಅಂತ ಕಾರಣ ಹೇಳ್ತೀನಿ. ನಾನು ಫಸ್ಟೇ ಹೇಳ್ದೆ, ಆರ್ಮೋಲ್ ಫಿಟ್ ಆಗ್ಲಿ ಶೋಲ್ಡರ್ ಡ್ರಾಪ್ ಆಗ್ಲಿ ಆಗೋದಿಲ್ಲ. ಆರ್ಮೋಲ್ ಟೈಟ್ ಇರಬಾರ್ದು, ಲೂಸ್ ಇದ್ರೆ ನಡೆಯುತ್ತೆ 60+ ಆಗಿರೋರ್ಗೆ. ಯಾವುದೇ ಕಾರಣಕ್ಕೂ ಟೈಟ್ ಬರಬಾರ್ದು. ಟೈಟ್ ಬಂದ್ರೆ ಅವ್ರು ಹಾಕೋದೇ ಇಲ್ಲ ಬ್ಲೌಸ್ ನ, ಓಕೆನಾ? ಒಂದ್ಸರಿ ಸ್ಟಿಚ್ ಆದ್ಮೇಲೆ ಏನಾಗುತ್ತೆ, ಅವ್ರು ನಿಮ್ಗೆ ವಾಪಸ್ ಕೊಟ್ರೆ ಅದ್ ರೆಡಿ ಮಾಡಕ್ಕೆ ಒಂದಿನ ಆಗುತ್ತೆ. ಸ್ಟಿಚ್ ಹಾಕೋವಾಗ್ಲೇ ನೀವು ಇದನ್ನೆಲ್ಲ ಗಮನ ಹರಿಸಿ ಇಲ್ಲಿ ನೀವು ಮಾರ್ಕ್ ಮಾಡ್ಕೊಳ್ಬೇಕು. ಹಂಗಾಗಿ ಇಲ್ಲಿ ಆರ್ಮೋಲ್ ರೌಂಡ್ ನ ಮೆಷರ್ ಮಾಡ್ಬೇಕು ಅಂತ ಏನಿಲ್ಲ. ಆದಷ್ಟು ನೀವು ಆರ್ಮೋಲ್ ರೌಂಡ್ ನ ನೀವು ಇಲ್ಲಿ ಜಾಸ್ತಿನೇ ತಗೊಳ್ಳಿ. ಜಾಸ್ತಿನೇ ಅಂತ ಅಂದ್ರೆ ಆರ್ಮೋಲ್ ಲೆಂತ್ ಲೈನ್ ನ ನೀವು ಜಾಸ್ತಿ ಹಾಕೊಂಡಾಗ ಇದು ಆಟೋಮೆಟಿಕ್ ಆಗಿ ಜಾಸ್ತಿ ಬರುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಟೈಟ್ ಆಗ್ಬಾರ್ದು. ಸಪೋಸ್ ನಿಮ್ಮ ಹತ್ರ ಅವ್ರದ್ದು ಆರ್ಮೋಲ್ ರೌಂಡ್ ಇದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ಆ ಎಕ್ಸಾಕ್ಟ್ ಆರ್ಮೋಲ್ ರೌಂಡ್ ಇಲ್ಲಿಂದ ನಾವು ಫಿಟ್ ಆಗಿ ಅವ್ರದ್ದು ಮೆಷರ್ಮೆಂಟ್ ತಗೊಳ್ಳೋದಲ್ಲ, ಸ್ವಲ್ಪ ಲೂಸ್ ಆಗಿ ತಗೊಳ್ಬೇಕು. ಸೊ ಆ ರೀತಿ ಲೂಸ್ ಆಗಿ ತಗೊಂಡಾಗ ನನಗ್ ಬಂದಿದ್ದು 17 ಇಂಚು. ಆರ್ಮೋಲ್ ರೌಂಡ್ ಬಂದಿದ್ದು 17 ಇಂಚು. ನಾನು ಫುಲ್ ಫಿಟ್ ಆಗಿ ತಗೊಂಡಿಲ್ಲ. ಫುಲ್ ಫಿಟ್ ಆಗಿ ತಗೊಂಡಿದ್ರೆ ಇವ್ರದ್ದು ಬರ್ತಾ ಇದ್ದಿದ್ದೆ 16 ಇಂಚು. ಸ್ವಲ್ಪ ಲೂಸ್ ಅಲ್ಲಿ ತಗೊಂಡೆ. ಸೊ ಹಂಗಾಗಿ 17 ಇಂಚು ಬಂತು. 17 ಇಂಚಲ್ಲಿ ಅರ್ಧ ಅಂದ್ರೆ 8.5. ಸೊ ಇಲ್ಲಿಂದ ನಾನು ಮೆಷರ್ ಮಾಡಿದಾಗ ನೋಡಿ, ಇಲ್ಲಿ ನಾನು ಹಾಫ್ ಇಂಚ್ ಬಿಟ್ಟಿದ್ದೀನಿ ಶೋಲ್ಡರ್ ಟಚ್ಗೆ. ಸೊ ಇಲ್ಲಿ ಮೆಷರ್ ಮಾಡಿದಾಗ ಎಕ್ಸಾಕ್ಟ್ ನನಗೆ 8.5 ಇಂಚು ಬಂತು. ಸಪೋಸ್ ನೀವು ಕರೆಕ್ಟಾಗಿ ಹಾಕ್ತೀರಾ, ಅದೊಂಚೂರು 8.75 9 ಇಂಚ್ ಬಂತು ಅಂದ್ರೂ ನೀವು ತಲೆ ಕೆಡ್ಸ್ಕೊಂಬೇಡಿ, ಹಾಕಿ. ಬಟ್ ಏನ್ 17 ಇಂಚ್ ಅಂತ ಹೇಳ್ದೆ, 16 ಇಂಚ್ ಇರಬಾರ್ದಲ್ಲಿ, 15 ಇಂಚ್ ಇರಬಾರ್ದು. ಅವ್ರದ್ದೇನ್ ಆರ್ಮೋಲ್ ರೌಂಡ್ ಇದೆ ಅದಕ್ಕಿಂತ ಒಂದು ಹಾಫ್ ಇಂಚ್ ಜಾಸ್ತಿ ಇದ್ರೆ ನಡೆಯುತ್ತೆ, ಕಡಿಮೆ ಅಂತೂ ಇರಬಾರ್ದು, ಓಕೆನಾ? ಇದಿಷ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಇವ್ರದ್ದು ಸೊಂಟದ ಸುತ್ತಳತೆ. ಸೊ ಇವ್ರದ್ದು ವೇಸ್ಟ್ ರೌಂಡ್ ಬಂದು 36 ಇಂಚು. 36 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಇಂಚು ಬರುತ್ತೆ. ಫಸ್ಟ್ ನಾನು ಇಲ್ಲೊಂದು ಲೈನ್ ಹಾಕೊಂಡ್ಬಿಡ್ತೀನಿ.
9 ಇಂಚು ಬರುತ್ತೆ. 9 ಇಂಚ್ಗೆ 1 ಇಂಚು ಸೇರಿಸಿ, ಏನಕ್ಕೆ ಹೇಳಿ, 60+ ಆಗ್ಲಿ 16+ ಆಗ್ಲಿ ಡಾಟ್ ಅನ್ನೋದು ಇಡ್ಲೇಬೇಕು. ಸೊ ಹಂಗಾಗಿ 9 ಇಂಚ್ಗೆ 1 ಇಂಚು ಸೇರಿಸಿ 10 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ ಇಲ್ಲಿ. ಓಕೆನಾ? ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಇಲ್ಲೂ 2 ಇಂಚ್ ಮಾರ್ಜಿನ್, ಇಲ್ಲೂ 2 ಇಂಚ್ ಮಾರ್ಜಿನ್ ಕೊಟ್ಟಿದೀವಿ. ಸೊ ಈ ಲೈನ್ಗಳನ್ನ ಸೇರ್ಸ್ಕೊಂಬೇಡ. ಇಲ್ಲಿ ಇವಾಗ ನಾವು ಡಾಟ್ಸ್ ಮಾರ್ಕ್ ಹಾಕೊಬೇಕು. ಸೊ ಡಾಟ್ಸ್ ಮಾರ್ಕ್ ನ ಯಾವ ರೀತಿ ಹಾಕೊಳ್ಳೋದು, ಇದು ಬ್ಯಾಕ್ ಪಾರ್ಟ್. ಆದ್ರೂ ನಾನು ನಿಮ್ಗೊಂದು ಐಡಿಯಾ ಕೊಡ್ಲಿಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಏನಕ್ಕಂದ್ರೆ ಇಲ್ಲಿ ಬ್ಯಾಕ್ ಅಲ್ಲಿ ಡೀಪ್ ಇಲ್ಲ, ಒಂದು ಇದು ಬಂದು 60+. ಸೊ ಇವ್ರದ್ದು ಬಸ್ ಪಾಯಿಂಟ್ ಬಂದು ಇವ್ರದ್ದು 10.5 ಇಂಚು. ಬಸ್ ಪಾಯಿಂಟ್ ಅಂದ್ರೆ ಮಿಡಲ್ ಚೆಸ್ಟ್ ಲೈನ್ ಬಂದು 10.5 ಇಂಚು. ಸೊ ಅದಕ್ಕೆ ಒಂದು ಅರ್ಧ ಇಂಚು ಸೇರಿಸಿ 11 ಇಂಚ್ಗೆ ಮಾರ್ಕ್ ಹಾಕ್ತಿದ್ದೀನಿ. 10.5 ಏನಿದೆ ಅದಕ್ಕೆ ಅರ್ಧ ಇಂಚು ಸೇರಿಸಿ 11 ಇಂಚು. ಇದು ನಿಮ್ಗೆ ಒಂದು ಐಡಿಯಾ ಕೊಡ್ಲಿಕ್ಕೋಸ್ಕರ ಬ್ಯಾಕ್ ಪಾರ್ಟ್ಗೆ ನೀವು ಬಸ್ ಪಾಯಿಂಟ್ ಮಾರ್ಕ್ ನ ಹಾಕ್ತಾ ಇದ್ದೀರಾ ಅಂತ ಕೇಳ್ಬೋದು. ಸೊ ಇದು ಫ್ರಂಟ್ ಪಾರ್ಟ್ ತೋರ್ಸೋವಾಗ ನಿಮ್ಗೆ ಈ ಕನ್ಫ್ಯೂಷನ್ಗೆ ಕ್ಲಾರಿಟಿ ಸಿಗುತ್ತೆ. ಸೊ ಇವ್ರದ್ದು ಬಸ್ಟ್ ಪಾಯಿಂಟ್ ಬಂದು 10.5 ಪ್ಲಸ್ ಅದಕ್ಕೆ ಅರ್ಧ ಇಂಚು ಸೇರಿಸ್ಬೇಕು, ಏನಕ್ಕಂದ್ರೆ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹೋಗುತ್ತೆ. ಸೊ 11 ಇಂಚ್ಗೆ ಮಾರ್ಕ್ ಹಾಕಿದೀನಿ. ಓಕೆನಾ? ಏನೋ ಸುಮ್ನೆ ಟೇಪ್ ಇಟ್ಟು ಈ ರೀತಿ ಮಾರ್ಕ್ ಮಾಡಿದೆ ಅಲ್ವಾ. ಸೊ ಇದ್ರ ಅಗಲ ಹೇಗೆ ತಗೊಳ್ಳೋದು, ನಾರ್ಮಲ್ ಎಲ್ಲಾ ಬ್ಲೌಸ್ ಹೇಗೆ ತಗೊಳ್ತೀವೋ ಹಾಗೆ ಇಲ್ಲಿಂದ ಟೇಪ್ನ ಈ ಲೈನ್ ಫಿಟ್ಟಿಂಗ್ ಏನಿದೆ ಈ ಲೈನ್ ಇಲ್ಲಿಗೆ ಮೆಷರ್ ಮಾಡ್ಕೊಂಡಾಗ ನಮ್ಗೆ ಎಷ್ಟು ಬರುತ್ತೆ, 10 ಬರುತ್ತೆ. ಸೊ ಅದರಲ್ಲಿ ಸೆಂಟರ್ 10ರಲ್ಲಿ ಅರ್ಧ ಅಂದ್ರೆ 5 ಇಂಚು. ಸೊ ಈ ಕಡೆಯಿಂದ 5 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಹಾಕೊಂಡು ಸ್ಟ್ರೈಟ್ ನೋಡಿ, ಈ ಡಾಟ್ ಸ್ವಲ್ಪ ಈ ಕಡೆ ಬಂತು. ಸೊ ಅದನ್ನ ಈ ಕಡೆ ತರಬೇಕಷ್ಟೇ. ಸ್ಟ್ರೈಟ್ ಒಂದ್ ಲೈನ್ ಹಾಕೊಳ್ಳಿ. ಸೊ ಏನ್ 1 ಇಂಚ್ ತಗೊಂಡಿದ್ವಿ, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು. ಸೊ ಇದನ್ನ ಈ ರೀತಿ ಲೈನ್ ಹಾಕೊಳ್ಳಿ. ಸೊ ಇದು ಬ್ಯಾಕ್ ಪಾರ್ಟ್ ಆಯ್ತು. ಸೊ ಈಗ ಫ್ರಂಟ್ ಪಾರ್ಟ್, ಫ್ರಂಟ್ ಪಾರ್ಟ್ ಅಲ್ಲಿ ಏನೇನ್ ಚೇಂಜ್ ಇರುತ್ತೆ, ಮೇನ್ ಇರೋದೇ ಫ್ರಂಟ್ ಪಾರ್ಟ್ ಅಲ್ವಾ. ಸೊ ಬ್ಯಾಕ್ ಪಾರ್ಟ್ಗೆ 15 ಪ್ಲಸ್ 1 ಇಂಚು 16 ಇಂಚ್ ತಗೊಂಡ್ವಿ. ಫ್ರಂಟ್ ಪಾರ್ಟ್ಗುನು ಸೇಮ್ 15 ಪ್ಲಸ್ 1 ಇಂಚು 16 ಇಂಚೆ ತಗೊಳ್ಳಿ, ಎಕ್ಸ್ಟ್ರಾ ಏನಿಲ್ಲ. 60+ ಆದವರು 90% ಜನ ಈ ತರಾನೇ ಬ್ಲೌಸ್ ಕೇಳೋದು. ಎಲ್ಲೋ ರೇರ್ ನಾರ್ಮಲ್ ಬ್ಲೌಸ್ ನಾವ್ ಏನ್ ಹಾಕ್ತಿವಿ 4 ಡಾಟ್ ಬ್ಲೌಸ್ ಅದನ್ನ ಕೇಳೋದು. 90% ಜನ ಇದೇ ಬ್ಲೌಸ್ ನ ಕೇಳೋದು. ಸೊ ಫ್ರಂಟು ಅಷ್ಟೇ ಸೇಮ್ ಅಷ್ಟೇ ತಗೊಳ್ಳಿ, ಅಷ್ಟು ತಗೊಂಡಿದೀನಿ. ಸೊ ಇದ್ರ ಪಕ್ಕ ಹುಪ್ಪಟ್ಟಿ ಕಾಜಾ ಪಟ್ಟಿಗೆ ಅಂತ ಹಾಫ್ ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಸೊ ನಾರ್ಮಲಿ ನಾವು ಹಾಕ್ತಿವಲ್ಲ ಹುಕ್ಸ್ ಮತ್ತೆ ಕಾಜಾ, ಆ ತರ ಹಾಕೊಳ್ತೀವಿ ಅಂದ್ರೂ ಇದು ಆಗುತ್ತೆ. ಸೊ ಇನ್ನೊಂದ್ ಸ್ವಲ್ಪ ಮುಂದೆ ಹೋದ್ರೆ ಕೆಲವರು ಲೇಡೀಸ್ ತುಂಬಾ ವಯಸ್ಸಾಗಿರೋರು, ಸ್ವಲ್ಪ ಈ ಹಳ್ಳಿ ಕಡೆ ಇರೋರು ಸ್ವಲ್ಪ ಹಳೆ ತರ ಯೋಚನೆ ಮಾಡೋರು, ಅಂದ್ರೆ ಹಳೆ ತರ ಅಂತ ಹೇಳಕ್ಕಾಗಲ್ಲ, ಮೊದ್ಲಿಂದ ಏನು ಬ್ಲೌಸಿಗೆಲ್ಲ ಹಾಕ್ತಿದ್ರು, ಶರ್ಟ್ಗೆ ಏನ್ ಹಾಕ್ತಿವಿ, ಕಾಜಾ ಬಟನ್ ಶರ್ಟ್ಗೆ ಹಾಕ್ತಿವಲ್ಲ, ಸೊ ಅದನ್ನ ಇವತ್ತಿಗೂ ಹಾಕೊಳ್ಳೋರು ಇದಾರೆ. ಸೊ ಈ ತರ 60+ ಬಂದಾಗ ಜಾಸ್ತಿ ನನ್ಗೆ ಆ ತರ ಆರ್ಡ್ರೇ ಬರೋದು, ಕಾಜಾ ಹುಕ್, ಕಾಜಾ ಮತ್ತೆ ಬಟನ್. ಸೊ ಆ ತರ ಆದ್ರೂ ಸರಿ ಈ ಹಾಫ್ ಇಂಚ್ ಏನ್ ಬಿಡ್ತೀವಿ ಇದು ಅಲ್ಲಿ ಯೂಸ್ ಆಗುತ್ತೆ. ನಾರ್ಮಲ್ ಬ್ಲೌಸ್ ತರ ಆದ್ರೂ ಓಕೆ, ಈ ತರ ಆದ್ರೂ ಓಕೆ, ಓಕೆನಾ? ಸೊ ಇಲ್ಲಿ ಬ್ಯಾಕ್ ಅಲ್ಲಿ ಏನ್ ಶೋಲ್ಡರ್ ಮತ್ತೆ ಆರ್ಮ್ ಹೋಲ್ ಇಟ್ಟಿದ್ವಿ, ಸೇಮ್ ಅದನ್ನೇ ಅಲ್ಲೂ ಇಡೋಣ. ಸೊ ಇಲ್ಲಿ ಈ ಲೈನ್ ಇಂದ ಏನ್ ಹಾಫ್ ಇಂಚ್ ಇಟ್ಟಿದೀವಿ ಇದನ್ನ ಯಾವ್ದೇ ಕಾರಣಕ್ಕೂ ನಾವು ಲೆಕ್ಕಕ್ಕೆ ತಗೊಳಂಗಿಲ್ಲ. ಏನೇ ಮಾರ್ಕ್ ಹಾಕಿದ್ರು ಈ ಲೈನ್ ಇಂದ ಈ ಕಡೆ ಹಾಕ್ಬೇಕು. ಸೊ ಇಲ್ಲಿಂದ 7.5 ಇಂಚು ಶೋಲ್ಡರ್, ಆರ್ಮೋಲ್ ಲೆಂತ್ 8 ಇಂಚು. ಸೊ ಈ ರೀತಿ ಒಂದ್ ಲೈನ್ ಹಾಕೊಳ್ಳೋಣ. ಎದೆಯ ಸುತ್ತಳತೆಯ 1/4 ಭಾಗ 10 ಇಂಚು. 40 ಇಂಚಿನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ ನಮ್ಗೆ 10 ಇಂಚ್ ಸಿಕ್ಕತ್ತೆ. ಸೊ ಆ ಮಾರ್ಕ್ ಹಾಕೊಳ್ಳಿ. ಸೊ ಹಾಕೊಂಡು ನೆಕ್ ಅಗಲ ಏನು ಬ್ಯಾಕ್ ಅಲ್ಲಿ ಇಟ್ಟಿದ್ವಿ 3 ಇಂಚು, ಸೊ ಅದೇ ಮಾರ್ಕ್ ಹಾಕೊಳ್ಳಿ. ಶೋಲ್ಡರ್ ಸ್ಲೋಪ್ಗೆ ಹಾಫ್ ಇಂಚ್ಗೆ ಒಂದು ಲೈನ್ ಹಾಕೊಳ್ಳಿ. ಶೋಲ್ಡರ್ ಸ್ಲೋಪ್ ಫ್ರಂಟ್ ಅಲ್ಲೂ ಇಡ್ಲೇಬೇಕು. ಸೊ ಅದಾದ್ಮೇಲೆ ಇಲ್ಲಿಂದ ಈ ಕಾರ್ನರ್ ಇಂದ 3/4 ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಇಲ್ಲಿಂದ ಹಾಫ್ ಇಂಚು ಶೋಲ್ಡರ್ ಟಚ್ ಬಿಡಿ. ಇಲ್ಲೂ ಬಿಟ್ಟೆ ನಾನು ನಿಮ್ಗೆ ನೋಡಿ, ಇಲ್ಲಿ ಮಾರ್ಕ್ ಹಾಕಿದ್ದೀನಿ, ಬಿಟ್ಬಿಟ್ಟು ನಾನು ನಿಮ್ಗೆ ಮೆಷರ್ ಮಾಡಿ ತೋರಿಸಿದ್ದು. ಇಲ್ಲೂ ಅಷ್ಟೇ ಹಾಫ್ ಇಂಚ್ ಬಿಟ್ಟು, ಸೊ ಅದಾದ್ಮೇಲೆ ಇಲ್ಲಿಂದ ಈ ಟೇಪ್ನ ಇಲ್ಲಿಟ್ಟು ಇಲ್ಲಿಂದ ಇಲ್ಲಿಗೆ ಸೆಂಟರ್ ತೆಗೀರಿ, ಅಥವಾ ಟೇಪ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ನಿಮ್ಗೆ ಸೆಂಟರ್ ಸಿಕ್ಕುತ್ತೆ. ಸೊ ಎಲ್ಲಿ ಫೋಲ್ಡ್ ಆಗುತ್ತೆ ನೋಡಿ, ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡು ಒಂದು ಹಾಫ್ ಇಂಚು ಆಚೆ ಬನ್ನಿ. ಆಚೆ ಬಂದು ಇಲ್ಲಿಂದ ನೋಡಿ 3/4 ಇಂಚಿಗೆ ನಾವು ಮಾರ್ಕ್ ಹಾಕಿರ್ತೀವಿ. ಈ 3 ಪಾಯಿಂಟ್ ನ ಸೇರಿಸಿ ಫ್ರಂಟ್ ಹಾರ್ಮೋರ್ ಶೇಪ್ ನ ಕೊಡ್ಬೇಕು, ಓಕೆನಾ? ಸೊ ಇಷ್ಟ ಆದ್ಮೇಲೆ ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಇದು ಮಾರ್ಜಿನ್. ಸೊ ಫ್ರಂಟ್ ಅಲ್ಲಿ ನೆಕ್ ಡೀಪ್ ಬಂದು ಸಾಮಾನ್ಯ 4.5 5 ಇಂಚು, ಜಾಸ್ತಿ 5.5, 5.5 ಜಾಸ್ತಿ ರೇರ್, 5 ಇಂಚು ಲಾಸ್ಟ್, 4.5ರಿಂದ 5 ಇಂಚು. ನಾವಿಲ್ಲಿ 5 ಇಂಚ್ ಅಂತಾನೆ ತಗೊಳ್ಳೋಣ, ಓಕೆನಾ? ಅದಕ್ಕೆ ಅರ್ಧ ಇಂಚು ಸೇರಿಸಿ ನಾನು 5.5 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ 3 ಇಂಚ್ ಇತ್ತಲ್ಲ, ಅದೇ 3 ಇಂಚು ಇಲ್ಲೂ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಈ ರೀತಿ ಒಂದು ಬಾಕ್ಸ್ ಹಾಕೊಳ್ಳಿ. ಸೊ ಇಲ್ಲಿ ರೌಂಡ್ ಶೇಪ್ ಹಾಕೋವಾಗ ತುಂಬಾ ಇಲ್ಲಿ ಬ್ರಾಡ್ ಆಗಿ ಈ ರೀತಿ ಎಲ್ಲ ಹಾಕ್ಬೇಡಿ, ಜಾಸ್ತಿ ಬ್ರಾಡ್ ಹಾಕಲ್ಲ ಏಜ್ ಆಗಿರೋರು. ಸೊ ಅವಾಗ ಏನ್ ಮಾಡ್ಬೇಕು, ಇಲ್ಲಿಂದ 1 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ, 1 ಇಂಚು ಅಥವಾ 1.25 ಇಂಚು ಮಾರ್ಕ್ ಹಾಕೊಂಡು ಇಲ್ಲಿಂದ ನೋಡಿ ಈ ರೀತಿ ರೌಂಡ್ ಶೇಪ್ ಕೊಡಿ.
ಸೊ ಈ ರೀತಿ ರೌಂಡ್ ಶೇಪ್ ಕೊಡೋದ್ರಿಂದ ಈ ಡೀಪ್ ಏನ್ ಬ್ರಾಡ್ ಬರುತ್ತೆ, ತುಂಬಾ ಅಗಲ ಬರುತ್ತೆ. ಏನಕ್ಕಂದ್ರೆ 3 ಇಂಚ್ ಇಟ್ಟಿರ್ತೀವಿ, ಕೆಳಗಡೆನೂ 3 ಇಂಚ್ ಇಟ್ಟಾಗ ಏನಾಗುತ್ತೆ, ಸ್ವಲ್ಪ ಬ್ರಾಡ್ ಅನ್ಸುತ್ತೆ ವಯಸ್ಸಾಗಿರೋರಿಗೆ. ಸೊ ಅದು ಅವಾಯ್ಡ್ ಮಾಡ್ಬೇಕು ಅಂದ್ರೆ ಫ್ರಂಟ್ ಅಲ್ಲಿ ನೋಡಿ ಈ ರೀತಿ ಶೇಪ್ ಕೊಡಿ, ಅವಾಗ ಅದು ಅಗಲ ಅನ್ನೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಸೊ ಬ್ಯಾಕ್ ಅಲ್ಲಿ ನಡೆಯುತ್ತೆ, ಅಷ್ಟಿರ್ಲಿ, ಓಕೆನಾ? ಸೇಮ್ ಸೊಂಟದ ಸುತ್ತಳತೆ. ಸೊ ಇವ್ರದ್ದು 36 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 9 ಇಂಚ್ ಬರುತ್ತೆ. 9 ಇಂಚ್ಗೆ 1 ಇಂಚು ಸೇರಿಸಿ 10 ಇಂಚ್ಗೆ ಮಾರ್ಕ್ ಹಾಕೊಳ್ಳೋಣ. ಸೊ 2 ಇಂಚು ಮಾರ್ಜಿನ್ ನೋಡಿ, 10 ಇಂಚ್ ಇಲ್ಲಿಗೆ ಬರುತ್ತೆ. ಸೊ 2 ಇಂಚ್ ಇದು ಮಾರ್ಜಿನ್. ಇದೆರಡು ಲೈನ್ ನ ಸೇರಿಸ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ ಅಲ್ಲಿ ಫಸ್ಟೇ ಹೇಳಿದೆ ಬಸ್ಟ್ ಪಾಯಿಂಟ್ ಮೆಷರ್ ಪ್ರಕಾರ ಹಾಕೊಳ್ಬೇಕು ಅಂತ. ಸೊ ಅಲ್ಲಿ ಹೇಳಿದೆ ಬ್ಯಾಕ್ ಪಾರ್ಟ್ ತೋರಿಸ್ತಾ ಇದ್ದೀರಾ ಬಸ್ಟ್ ಪಾಯಿಂಟ್ ಮಾರ್ಕ್ ಏನಕ್ಕೆ ಅಂತ. ಸೊ ಇವಾಗ ಹೇಳ್ತೀನಿ ಕೇಳಿ, ನಾವು ಫ್ರಂಟ್ ಅಲ್ಲಿ ಡಾಟ್ ಹಾಕ್ಬೇಕಾದ್ರೆ ಬಸ್ಟ್ ಪಾಯಿಂಟ್ 100% ನಮ್ಗೆ ಬೇಕೇ ಬೇಕು. ಸೊ ಫ್ರಂಟ್ ಅಲ್ಲಿ ಒಂದು ಬ್ಯಾಕ್ ಅಲ್ಲಿ ಒಂದು ಹಾಕಕ್ಕಾಗಲ್ಲ ಈ ಬ್ಲೌಸ್ಗೆ. ಫ್ರಂಟ್ ಬ್ಯಾಕ್ ಎರಡು ಒಂದೇ ತರ ಇರಬೇಕು. ಡಾಟ್ ಲೆಂತ್ ಹಾಗೆ ವಿಡ್ತ್ ಫ್ರಂಟ್ ಹಾಗೆ ಬ್ಯಾಕ್ ಎರಡರಲ್ಲೂ ಒಂದೇ ತರ ಇರಬೇಕು. ಸೊ ಹಂಗಾಗಿ ಬ್ಯಾಕ್ ಅಲ್ಲಿ ಸಪ್ರೇಟ್ ಫ್ರಂಟ್ ಅಲ್ಲಿ ಸಪ್ರೇಟ್ ಹೇಳಕ್ಕಾಗಲ್ಲ. ಸೊ ಹಂಗಾಗಿ ಫಸ್ಟೇ ನಾನಿಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೆ ಡಾಟ್ ಲೆಂತ್ ಯಾವ ರೀತಿ ಇಟ್ಕೊಳ್ಬೇಕು ಅಂತ. ಸೊ ಅದೇ ತರ ನಮ್ಮ ಬಸ್ಟ್ ಪಾಯಿಂಟ್ ಏನ್ ಬರುತ್ತೆ 10.5 ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ 11 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಸೊ ಗೊತ್ತಲ್ಲ, ಇಲ್ಲಿಂದ ಇಲ್ಲಿಗೆ ಸೆಂಟರ್ನ ತಗೊಬೇಕು. 10 ಇಂಚು ಬರುತ್ತೆ, 5 ಇಂಚು ಸೆಂಟರ್ ಬರುತ್ತೆ. ಸೊ ಹಾಕೊಳ್ಳಿ. ಸೊ ಇಲ್ಲಿಂದನೂ ಅದೇ ತರ 5 ಇಂಚಿಗೆ ಹಾಕೊಳ್ಳಿ, ನಿಮ್ಗೆ ಎಕ್ಸಾಕ್ಟ್ ಮೆಷರ್ ಸಿಕ್ಬಿಡುತ್ತೆ. ನಾನು ಚೆಕ್ ಮಾಡಿದಾಗ ಇಲ್ಲಿ ಬಂತಲ್ವಾ, ನಮ್ಗೆ ಇಲ್ಲಿ ಎಕ್ಸಾಕ್ಟ್ ಮೆಷರ್ ಸಿಗ್ಬೇಕು ಅಂದ್ರೆ ಈ ರೀತಿ ಹಾಕೊಬೇಕು. ಸೊ ಹಾಕೊಂಡು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಏನ್ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು ಡಾಟ್ ಮಾರ್ಕ್ ನ ಹಾಕೊಳ್ಳಿ. ಈ ಬ್ಲೌಸ್ ನ ಕಟ್ಟಿಂಗ್ ಮಾಡುವಾಗ ಸೊ ಇಷ್ಟು ನೀವು ಗಮನ ಹರಿಸಿ ಕಟ್ಟಿಂಗ್ ಮಾಡ್ಕೊಂಡ್ರೆ 60+ ಆದವ್ರಿಗೆ ಈಸಿಯಾಗಿ ಬ್ಲೌಸ್ ನ ಅವರಿಗೆ ಇಷ್ಟ ಆಗೋ ತರ ನೀವು ಸ್ಟಿಚ್ ಮಾಡಿ ಕೊಡ್ಬೋದು. ಸ್ಟಿಚಿಂಗ್ ಎಲ್ಲ ಗೊತ್ತಲ್ಲ, normal front back attach, sleeve attach, finishing ಮಾಡೋದು. ನಾರ್ಮಲ್ ಬ್ಲೌಸ್ ಅಲ್ಲೆಲ್ಲ ನಾವು ಹೇಗ್ ಮಾಡ್ತೀವಿ ಹಾಗೆ. ಸೊ ಇಲ್ಲಿ ನಾವು ನಾರ್ಮಲ್ ಬ್ಲೌಸ್ಗೆಲ್ಲ 4 ಟಕ್ಸ್ ಇಡ್ತೀವಿ. ಸೊ ಅದು ಯಾವ್ದು ಬರಲ್ಲ. ಸೊ 60+ ಆದವರು 90% ಜನ ಆ 4 ಟಕ್ಸ್ ನ ಕೇಳಲ್ಲ. ನಿಮ್ಗೆ ಮೆಷರ್ ಕೊಡಕ್ ಬಂದಾಗ ಅವ್ರ ಮೆಷರ್ಮೆಂಟ್ ಬ್ಲೌಸ್, ಅಳತೆ ಬ್ಲೌಸ್ ಹೇಗಿರುತ್ತೆ ಅದ್ರ ಪ್ರಕಾರ, ಓಕೆನಾ? ಸೊ ಇದನ್ನೇ ಯೂಸ್ ಎಲ್ಲ ಶೋಲ್ಡರ್ ಮತ್ತೆ ಆರ್ಮೋಲ್ ಮತ್ತೆ ನೆಕ್ ಡೀಪ್, ಬ್ಯಾಕ್ ಅಲ್ಲಿ ನೆಕ್ ಡೀಪ್ 2 ಇಂಚ್ ಇದ್ರೆ ಎಲ್ಲ ಇದನ್ನೇ ನೀವು ಹಾಕೊಳ್ಬೋದು, ಇದೇ ತರ ಹಾಕೊಳ್ಬೋದು. ಬೇರೆ ಮೆಷರ್ಮೆಂಟ್ ಆದ್ರೂನು ಇಲ್ಲಿ ಎಷ್ಟಿದೆ ಅಷ್ಟಲ್ಲ, ಆ ಮೆಷರ್ಮೆಂಟ್ ಪ್ರಕಾರ ನಾನು ಇಲ್ಲಿ ಏನ್ ಹಾಕಿದೀನಿ ಅಷ್ಟೇ ಹಾಕೊಳ್ಳಿ. ಸಪೋಸ್ ಅವ್ರು ನಿಮ್ಮ ಹತ್ರ 4 ಟಕ್ಸ್ ಬ್ಲೌಸ್ ಕೇಳಿದಾಗ 4 ಟಕ್ಸ್ ಬ್ಲೌಸ್ ನ ನೀವು ಹೇಗೆ ಕಫ್ ಪಾಯಿಂಟ್ ಮಾರ್ಕ್ ಹಾಕ್ತೀರಾ ಆ ರೀತಿ ಮಾರ್ಕ್ ಮಾಡಿ ಸ್ಟಿಚ್ ಮಾಡ್ಕೊಡೋದು.
ಬಟ್ 90% ಈ ತರಾನೇ ಬರೋದು. 60+ ಆದವ್ರಿಗೆ 90% ಇದೇ ತರ ಬರೋದು. ಓಕೆ, ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. I hope ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಅರ್ಥ ಆದ್ರೆ, ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇದೇ ತರ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.